ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಭೂತಿ ವಿಭೂತಿಯ ಮಹಿಮೆಯನ್ನು ಹೇಳಬೇಕಾದ್ರೆ ನಿಮ್ಗೊಂದು ಕಥೆಯ ಮೂಲಕ ಹೇಳ್ತೀನಿ. ಈ ವಿಭೂತಿ ಹೆಂಗೆ ಏಕೆ ಹಚ್ಕೋಬೇಕು ಅನ್ನುವಂಥದ್ದು. ಸೊ ಒಂದು ಊರಲ್ಲಿ ಗಂಡ ಹೆಂಡತಿ ಇರ್ತಾರೆ, ಶರಣರಿರ್ತಾರೆ. ಆ ಶರಣರಿಗೆ ಒಂದು ಮಗು ಇರ್ತದೆ. ಬಾಲಕ ಅಂದರೆ ಹತ್ತು ಹದಿನೈದು ಇಪ್ಪತ್ತು ವರ್ಷ ಆಗಿರುತ್ತೆ ಅವನಿಗೆ. ಸೊ ಅವನು ತಂದೆ ತಾಯಿ ಮಾತು ಏನೂ ಕೇಳಲ್ಲ. ಸೊ ಅವಾಗೇನಾಗುತ್ತೆ, ಈ ಶರಣರಿಗೆ ಚಿಂತೆ ಆಗುತ್ತೆ. ಸೊ ಇವ್ರು ಏನು ಮಾಡ್ತಾರೆ, ಒಬ್ಬ ಶರಣರ ಹತ್ರ ಹೋಗಿ ವಿಚಾರವನ್ನು ಹೇಳ್ತಾರೆ. ಆಗ ಶರಣರು ಹೇಳ್ತಾರೆ, ಈ ನಿನ್ನ ಮಗುವಿಗೆ ವಿಭೂತಿ ಹಚ್ಕೊಳಕ್ಕೆ ಹೇಳಿ ಅಥವಾ ಯಾರಾದರೂ ಹಚ್ಕೊಂಡಿದ್ರೆ ನೋಡೋಕೆ ಹೇಳಿ ಅಂತ ಹೇಳ್ತಾನೆ. ಸರಿ ಅಂತೇಳಿ ಅವ್ರ ಮನೆಗೆ ಬರ್ತಾರೆ. ಅದೇ ಊರಲ್ಲಿ ಒಬ್ಬ ರೈತ ಇರ್ತಾನೆ. ಅವನೇನು ಮಾಡ್ತಾನೆ, ಜಮೀನು ಉಳ್ತಾ ಇರ್ತಾನೆ. ಜಮೀನು ಉಳೋ ಟೈಮಲ್ಲಿ ಏನಾಗುತ್ತೆ, ಒಂದು ಮಡಿಕೆ ಸಿಗುತ್ತೆ, ಬಂಗಾರದ ಮಡಿಕೆ. ಸೊ ಆವಾಗ ರೈತ ಏನು ಮಾಡ್ತಾನೆ, ಇದು ಬಂಗಾರದ ಮಡಿಕೆ ಇವಾಗ ಒಯ್ಯಬಾರ್ದು, ರಾತ್ರಿಗೆ ಒಯ್ಯಬೇಕು ಅಥವಾ ಅಂಥೇಳಿ ಏನು ಮಾಡ್ತಾನೆ, ಅಥವಾ ಬೆಳಿಗ್ಗೆ ಒಯ್ಯಬೇಕು ಅಂತ ಹೇಳ್ತಾನೆ. ಅವನು ತಿಳ್ಕೊತಾನೆ. ಆಯ್ತು ಅಂಥೇಳಿ ಏನು ಮಾಡ್ತಾನೆ, ಅವನು ಅಲ್ಲೇ ಬಚ್ಚಿಟ್ಟು ಬರ್ತಾನೆ. ಸೊ ಈ ಶರಣರ ಬಾಲಕ ಏನು ಮಾಡ್ತಾನೆ, ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಶೌಚಾಲಯಕ್ಕೆ ಹೋಗ್ತಾನೆ. ಸೊ ಆ ರೈತ ಏನು ಮಾಡ್ತಾನೆ, ಆ ಮಡಿಕೆ ತರಬೇಕಂತ ಹೇಳಿ ಸ್ನಾನ ಗೀನ ಮಾಡಿಕೊಂಡು ವಿಭೂತಿ ಹಚ್ಕೊಂಡು ಜಮೀನಿಗೆ ಹೋಗ್ತಾ ಇರ್ತಾನೆ. ಸೊ ಅವನೇನು ಮಾಡ್ತಾನೆ, ರೈತ ತಗೊಂಡು ಬರೋ ಟೈಮಲ್ಲಿ ಈ ಬಾಲಕ ಅವನು ನೋಡ್ತಾನೆ, ವಿಭೂತಿ ವಿಭೂತಿ ಹಚ್ಕೊಂಡು ನೋಡ್ತಾನೆ. ಸೊ ನಾನು ನಾವು ನಾ ಈ ಬಾಲಕ ಅಂತಾನೆ, ನಾನು ನೋಡಿದೆ ನಾನು ನೋಡಿದೆ ನಾನು ನೋಡಿದೆ ಅಂತಾನೆ. ಸೊ ಆ ರೈತನಿಗೆ ಏನಾಗುತ್ತೆ, ಭಯ ಆಗುತ್ತೆ. ಈಗ ಇವನು ಎಲ್ಲರಿಗೆ ಹೇಳ್ತಾನೆ, ಅಸ್ಲಕ್ಕೆ ಏನು ಮಾಡ್ತಾನೆ, ಇಬ್ಬರು ಸ್ವಲ್ಪ ಸ್ವಲ್ಪ ಹಂಚ್ಕೋಣ ಅಂತಾನೆ. ಬಾಲಕ ಏನು ಮಾಡ್ತಾನೆ, ನೀನು ಯಾರಿಗೂ ಹೇಳ್ಬೇಡ, ನಾನು ನೀನು ಹಂಚ್ಕೊಳ್ಳೋಣ ಅಂತ ಹೇಳ್ತಾನೆ. ಬಾಲಕಿಗೆ ಗೊತ್ತಾಗಿಲ್ಲ. ಆವಾಗ ಏನು ಮಾಡ್ತಾನೆ ರೈತ, ಆ ಬಾಲಕನಿಗೆ ಬಂಗಾರವನ್ನು ಕೊಡ್ತಾನೆ. ಸೊ ಬಾಲಕಿಗೆ ಏನು ಅರ್ಥ ಆಯ್ತಪ್ಪ ಅಂತಂದರೆ, ನಾನು ಎಷ್ಟು ನೋ ಕೇವಲ ವಿಭೂತಿಯನ್ನು ಹಚ್ಕೊಂಡಿದ್ದಾರೆ ನೋಡಿದರೆ ಎಷ್ಟು ನನಗೆ ಲಾಭ ಆಯಿತು, ಸ್ವತಃ ನಾನೇ ಈ ವಿಭೂತಿ ಹಚ್ಕೊಂಡಿದ್ರೆ ನನಗೆ ಎಷ್ಟು ಲಾಭ ಆಗಬಾರ್ದು ಅಂತಂಥದ್ದು ವಿಚಾರ ಬಂದು ಅವನೇನು ಆವತ್ತಿನಿಂದ ಆ ಬಾಲಕ ಏನು ಮಾಡ್ತಾನೆ, ವಿಭೂತಿ ಹಚ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ ಸ್ಟಾರ್ಟ್ ಮಾಡೋದ್ರಿಂದ ಅವನೇನು ಮಾಡ್ತಾನೆ, ಕೆಟ್ಟ ಗುಣಗಳನ್ನು ಬಿಡೋಕ್ಕೆ ಪ್ರಾರಂಭ ಮಾಡ್ತಾನೆ. ಅಂದರೆ ಇದರ ಅರ್ಥ ಏನಪ್ಪ ಅಂತಂದರೆ, ವಿಭೂತಿ ಒಂದು ಶಕ್ತಿದಾಯಕವಾದಂಥದ್ದು, ಅದು ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ವೈಜ್ಞಾನಿಕವಾಗಿ ಕೂಡ ಒಳ್ಳೆಯದು ಅಂಥೇಳಿ ವಿಜ್ಞಾನಿಗಳು ಹೇಳಿದ್ದಾರೆ. ಒಟ್ಟಿನಲ್ಲಿ ಆ ವಿಭೂತಿ ಹಣೆಯಲ್ಲಿ ಧರಿಸಿದರೆ ಆ ಮುಖಕ್ಕೆ ಬರುವಂಥ ಕಳೆನೇ ಬೇರೆ. ಇದು ಯಾವುದೇ ಜಾತಿ ಧರ್ಮಕ್ಕೆ ಸಂಬಂಧಪಟ್ಟಿದ್ದಲ್ಲ. ಇದು ಇದು ಪ್ರತಿಯೊಬ್ಬರು ಉಪಯೋಗಿಸಿದರೆ ಏನು ಒಂದು ವೈಜ್ಞಾನಿಕವಾಗಿ ಉಪಯೋಗಿಸ್ಕೊಂಡ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಸೊ ಬಸವಣ್ಣರ ಕಾಲದಲ್ಲಿ ಇದು ಅತ್ಯಂತವಾಗಿ ನಡೆದಂತಹ ವಿಭೂತಿ ಕಾರ್ಯ ಅಂತ ನಾವು ಹೇಳ್ಬೋದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು.